ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಇದೊಂದು ವಿಚಿತ್ರ ಕತೆ ಒಂದು ಊರಲ್ಲೊಬ್ಬ ಶ್ರೀಮಂತ ಇದ್ದ ಭಾರಿ ಶ್ರೀಮಂತ ಅದು ತುಂಬಾ ದಯಾಳು ಅಂತ ಕೂಡ ಹೆಸರಿತ್ತು ಅವನ ಮನೆ ಪಕ್ಕದಲ್ಲಿ ಒಂದು ಮುರುಕು ಗುಡಿಸಲು ಒಬ್ಬ ವ್ಯಕ್ತಿ ಇದ್ದ ಆತರ ಬಡತನ ಇಷ್ಟು ಅಂತ ಹೇಳೋದೇ ಸಾಧ್ಯ ಇಲ್ಲ ಕೂಲಿ ನಾಲಿ ಮಾಡಿ ಜೀವನ ಮಾಡಬೇಕು ಒಳ್ಳೆ ಮನುಷ್ಯ ಅಸಹಾಯಕತೆ ಬಗ್ಗೆ ಯಾರ ಬಗ್ಗೆ ಗೊಣಗಿಲ್ಲ ಯಾರನ್ನೂ ಕೇಳಿಲ್ಲ ಯಾಚನೆ ಮಾಡೋಕೆ ಹೋದವನಲ್ಲ ಆದ್ರೆ ಬಡತನ ಹಾಗೆ ಒದ್ದಾಡ್ತಾ ಇದ್ದ ಒಂದು ಸಲ ಅಂತೂ ರಪ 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 ಮಳೆ ಬಂತು ನಾಲ್ಕೈದು ದಿವಸ ಮಳೆ ಬಂದ್ರೆ ಕೂಲಿ ಕೆಲಸ ಯಾರು ಕೊಡ್ತಾರೆ ಇವನಿಗೆ ಉಪಾಸನೆ ಗತಿ ಇನ್ನು ತಳ್ಕೊಳ್ಳೋಕ್ಕಾಗೋದಿಲ್ಲ ಆಗೋದಿಲ್ಲ ಪ್ರಾಣ ಹೋಗ್ಬಿಡ್ತದೆ ಅಂತ ಅನಿಸಿದಾಗ ಒಂದಿನ ಸಂಜೆ ಆ ಶ್ರೀಮಂತನ ಮನೆಗೆ ಹೋದ ಯಾರಪ್ಪ ಏನು ಬೇಕಾಗಿತ್ತು ಅಂತ ಶ್ರೀಮಂತ ಕೇಳಿದ ಅಂತ ಹೇಳಿದೆ ಸ್ವಾಮಿ ನಿಮ್ಮ ಮನೆ ಪಕ್ಕದಲ್ಲೇ ಇರ್ತೀನಿ ಇದೀನಿ ನಾನು ಇದುವರೆಗೂ ಯಾರಿಗೂ ಕೇಳ್ದವನಲ್ಲ ಬಹಳ ಕಷ್ಟ ಆಗಿದೆ ಸ್ವಾಮಿ ನಾಲ್ಕು ದಿವಸದಿಂದ ಒಂದು ತುತ್ತು ಅನ್ನ ಸಿಕ್ಕಿಲ್ಲ ನನಗೆ ಒಂದು ಹೊತ್ತು ಊಟ ಕೊಟ್ಟರೆ ನಾನು ಬದುಕೊಂಬಿಡ್ತೀನಿ ಆ ಶ್ರೀಮಂತು ಕರ್ನಾಡು ಅಂತ ಹೇಳಿದ್ನಲ್ಲ ಅವನ ದೇಹ ಬಗ್ಗಿದ್ದು ಬಡತನದಿಂದ ಹಸಿವಿನಿಂದಲ್ಲ ಈ ದೈನ್ಯಕ್ಕೆ ಕೈ ಚಾಚಿದಾಗ ದೇಹ ಕುಗ್ಗಿ ಹೋಗ್ಬಿಡುತ್ತದೆ ನನ್ನ ಕಡೆ ಬಾ ಊಟ ತಾನೆ ಬಾ ಚಪ್ಪಾಳೆ ತಟ್ಟಿದ ಯಾರಲ್ಲಿ ತಕ್ಷಣ ಮೇಜಿನ ಮೇಲೆ ಇಬ್ರು ಊಟಕ್ಕೆ ಅಣಿ ಮಾಡಿ ಸಿದ್ಧ ಮಾಡಿ ಎಲ್ಲನು ಅಂಥೇಳಿ ಆ ಬಡವನ್ನ ಮೂಲೆ ಕರ್ಕೊಂಡು ಹೋದ ಕೋಣೆ ಮೂಲೆಗೆ ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಎಂದ ಶ್ರೀಮಂತ ಕೈ ತೊಳ್ಕೊಂಡಂಗೆ ಮಾಡ್ದ ಬಡವನಿಗೆ ಆಶ್ಚರ್ಯ ಮೂಲೆಯಲ್ಲಿ ಕೈ ತೊಳ್ಕೊಳ್ಳೋ ನೀರಿಲ್ಲ ಬಚ್ಚಿಲ್ ಮನೆ ಇಲ್ಲ ಆದರೆ ಶ್ರೀಮಂತ ಆದರೂ ಕೈ ತೊಳ್ಕೊಂಡಂಗೆ ನಡೆಸ್ತಾ ಇದ್ದಾನೆ ಏನ್ ಮಾಡ್ಬೇಕು ತೋಚಲಿಲ್ಲ ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಅಂತಾನವನು ಕೈ ಏನು ತೊಳ್ಕೊಳ್ಳೋದು ನೀರೇ ಇಲ್ಲ ಅಲ್ಲಿ ಏನೂ ಇಲ್ಲ ನೋಡಿದ ಅವನು ಹೆಂಗೆ ತೊಳ್ಕೊಳ್ಳೋಕೆ ನಟನೆ ಮಾಡ್ತಿದ್ನಲ್ಲ ಹಾಗೆ ತಾನು ಕೈ ತೊಳ್ಕೊಂಡಾಗ ನಟನೆ ಮಾಡ್ದ ಹಾಂ ಬನ್ನಿ ಬನ್ನಿ ಕೈ ತೊಳ್ಕೊಳೋದಾಯ್ತಲ್ಲ ಮೇಜನ್ ಹಾಕ್ಪಕ್ಕ ಕೂತ್ಕೊಳ್ಳಿ ಅಲ್ಲಿ ಕೂಡಿಸಿದ ಎದುರಿಗೆ ತಾನು ಶ್ರೀಮಂತ ಕೂತ್ಕೊಂಡ ವಾಹ್ ಏನು ಅಡಿಗೆ ಮಾಡಿದ್ದಾರೆ ಇವತ್ತು ಏ ಭರ್ಜರಿ ಇದೆಯಪ್ಪ ಮೂರು ಮೂರು ಸಿಹಿ ತಿಂಡಿ ಅಯ್ಯೋ ಅನ್ನ ಪಾಯಸ ಪೂರಿ ಎಲ್ಲ ಚೆನ್ನಾಗಿದೆ ಬಿಡಿಸ್ಕೊಳ್ಳಿ ಬಿಡಿಸ್ಕೊಳ್ಳಿ ಅಂದ ಆ ಬಡವ ಮೇಜನ್ ನೋಡ್ತಾನೆ ಏನೇನೂ ಇಲ್ಲ ತಟ್ಟೆನೇ ಇಲ್ಲ ಅಲ್ಲಿ ಶ್ರೀಮಂತ ಮಾತ್ರ ಸಂತೋಷ ಊಟ ಮಾಡುವ ಹಂಗೆ ಕೈಯಿಂದ ಹಾಕೊಂಡು ಹಂಗೆ ಮಾಡ್ತಾನೆ ಸಂಕೋಚ ಬೇಡ ಸಾರ್ ಚೆನ್ನಾಗಿದೆ ಇನ್ನೊಂದು ಎಡ್ ಬಟ್ಲು ಕುಡೀರಿ ಲಾಡು ಹಾಕ್ಸ್ಕೊಳ್ಳಿ ಇನ್ನೊಂದು ಲಾಡು ಹಾಕ್ಸ್ಕೊಳ್ಳಿ ಒತ್ತಾಯ ಮಾಡ್ತಾನೆ ಹೊಟ್ಟೆ ಹುರಿದು ಹೋಯ್ತಿ ಅವನಿಗೆ ಮೊದಲೇ ಕಂಗಾಲಾಗಿದ್ದ ಹಸಿವಿನಿಂದ ಮೇಲ್ ಬರೆ ಕೊಡುವಂತ ಮಾತು ಬೇರೆ ತಮಾಷೆ ಬೇರೆ ಇದು ಆದರೂ ತಾಳ್ಮೆಯಿಂದ ಸಹಿಸಿಕೊಂಡ ತಾನು ನಗೆಮಗದಿಂದ ಊಟ ಮಾಡೋರಂಗೆ ಲಾಡು ತುಂಬಾ ಚೆನ್ನಾಗಿದೆ ಸಾರ್ ಅಯ್ಯೋ ಸಾರ ರುಚಿ ಅದ್ಭುತವಾಗಿದೆ ಇಂಥ ಭೋಜನ ಇದುವರೆಗೆ ಮಾಡಿರಲಿಲ್ಲ ಸಾರ್ ಕೃತಜ್ಞತೆಗಳು ಒಂದ ಮತ್ತೆ ಹೋಗಿ ಮೂಲೆಯಲ್ಲಿ ಕೈ ತೊಳ್ಕೊಂಡ್ರಿ ಇಬ್ರು ತೊಳ್ಕೊಳಕ್ಕೇನಿಲ್ಲ ಅಲ್ಲಿ ಈಗ ಶ್ರೀಮಂತ ಮತ್ತೊಮ್ಮೆ ಮತ್ತೊಮ್ಮೆದ್ಯಂತ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿದ ಈ ಸಲ ನಿಜವಾದ ಸೇವಕರು ಬಂದರು ಮೇಜರ್ನ ನಿಜವಾದ ಸಮೀಚೀನವಾದ ಭೋಷಣ ಹರಡಿದ್ರು ಊಟ ಮಾಡ್ತಾ ಶ್ರೀಮಂತ ಹೇಳಿದ ಗೆಳೆಯ ನನ್ನ ದಯವಿ ಕ್ಷಮಿಸಪ್ಪ ನನ್ನ ನಾನಿನ್ ಪರೀಕ್ಷೆ ಮಾಡಿದೆ ಜನ ಹೇಳ್ತಾರೆ ಮನುಷ್ಯ ಕಂಗಾಲಾದಾಗ ಪಶು ಆಗ್ಬಿಡ್ತಾನೆ ಅಂತ ಯಾವುದೇ ಒಬ್ಬ ವ್ಯಕ್ತಿ ಹತಾಶೆಯ ಪರಿಸ್ಥಿತಿಯಲ್ಲೂ ಕೂಡ ಮನಸ್ಸಿನ ಸಮತೋಲನ ತಪ್ಸ್ಕೊಳ್ಳೋದಿಲ್ವೋ ಅವನೇ ವಿವೇಕಿ ನಿಜವಾಗ್ಲೂ ನೀನು ಕಂಡೆ ಕೈ ಅಂದೆ ನೀರೇ ಇಲ್ಲ ಊಟ ಅಂದೆ ಊಟ ಇಲ್ಲ ಆದರೂ ನಿನ್ನ ನಗನಗಿತ ನನ್ನ ಜೊತೆ ಕೂತಿದ್ದೆ ಅಲ್ಲ ಕೋಪ ಮಾಡ್ಕೊಂಡೆ ನನ್ನ ಮೇಲೆ ಬೇಗ ಕೂಗಾಡ್ಲಿಲ್ಲ ನೀನು ಇದು ವಿವೇಕ ನನ್ನ ನಿಜವಾಗ್ಲೂ ತಟ್ಟಿದೆ ಎಂಥ ಸಂದರ್ಭದಲ್ಲೂ ನೀನು ನಗೆ ಮಗ ತೋರಿಸ್ಬಲ್ಲೆ ಇನ್ಮೇಲೆ ನೀನು ಊಟಕ್ಕೆ ಒದ್ದಾಡೋದು ಬೇಕಾಗಿಲ್ಲಪ್ಪ ನನಗೆ ತುಂಬ ಜಮೀನಿದೆ ಅದು ನೋಡ್ಕೊಳ್ಳೋಕೊಬ್ಬ ಸಮರ್ಥ ಮ್ಯಾನೇಜರ್ ಬೇಕಾಗಿತ್ತು ನೀನಂಥ ಮ್ಯಾನೇಜರ್ ಎಲ್ಲಿ ಸಿಗ್ತಾನೋ ನನಗೆ ನೀನು ದಯವಿಟ್ಟ ಸ್ಥಾನ ತಗೊಂಡು ನನ್ನ ಸ್ನೇಹಿತನಾಗಿ ಬದುಕು ಅಂತ ಹೇಳಿದ ಬಡವ ಕೃತಜ್ಞತೆ ಒಪ್ಪಿಕೊಂಡ ಆನಂತರ ಬಡತನ ಅವನನ್ನು ಎಂದೂ ಕಾಡಲಿಲ್ಲ ಆಮೇಲೆ ಇಬ್ಬರೂ ನಿಜವಾಗಿಯೂ ಜೊತೆಯಾಗಿ ಊಟ ಮಾಡಿದರು ಈ ಕಥೆ ನನಗೆ ಹೇಳುವಂಥ ಸಂದೇಶ ಭಾಳ ದೊಡ್ಡದು ಸ್ನೇಹಿತರೆ ಸಾಮಾನ್ಯವಾಗಿ ಎಲ್ಲವೂ ಚೆನ್ನಾಗಿದ್ದಾಗ ಮನಸ್ಥಿಮಿತೆ ಇಟ್ಕೊಳ್ಳೋ ಸುಲಭ ಆದರೆ ಕಷ್ಟ ಬಂದಾಗ ತೊಂದರೆ ಬಂದಾಗ ಜರ್ಜರಿತರಾದಾಗ ಮನಸ್ಸಿನ ಸ್ಥಿಮಿತ ಕಾಪಾಡಿಕೊಳ್ಳೋದು ಭಾಳ ದೊಡ್ಡ ಕಷ್ಟದ ಕೆಲಸ ಹಾಗೆ ಮಾಡೋದು ಪ್ರೌಢತೆಯ ಲಕ್ಷಣ ಅದು ಜೀವನವನ್ನು ಹಗುರವಾಗಿಸಿಕೊಳ್ಳುವಂಥ ಶುದ್ಧ ಮಾಡಿಕೊಳ್ಳುವಂತಹ ಕ್ರಿಯೆ ಕೂಡ ಹೌದು ಆದಷ್ಟು ಪ್ರಯತ್ನ ಮಾಡೋದ ಹೇಳದಷ್ಟು ಸುಲಭ ಅಲ್ಲ ಇದು ಕಷ್ಟದಲ್ಲಿ ಕೂಡ ನಗುವಂತನ್ಕೊಂಡು ಮನಸ್ಸಿನ ಸ್ಥಿಮಿತವನ್ನು ಕಳ್ಕೊಳ್ಳದೆ ಇರೋದು ವಿವೇಕದ ಲಕ್ಷಣ ಆ ವಿವೇಕ ನಮ್ಮ ಬಾಳಲ್ಲಿ ಬರಲಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಅಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿಎಸ್ಇ ಐಎಸ್ಇ ಇಸಿಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂಎಲ್ ಸಿಎಸ್ಡಿಎಸ್ ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಿಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ